ರನ್ಯಾ ಸ್ಮಗ್ಲಿಂಗ್ಗೆ ದಾರಿ ಮಾಡಿಕೊಟ್ಟಿದ್ದಾದ್ರೂ ಏನು? ಕಸ್ಟಮ್ಸ್ ವ್ಯವಸ್ಥೆಯಲ್ಲಿರುವಂತಹ ದೊಡ್ಡ ಲೋಪಗಳೇನು? ಸ್ಮಗ್ಲಿಂಗ್ಗೆ ಪೊಲೀಸರು ಕುಮ್ಮಕ್ಕು ಕೊಟ್ಟಿದ್ರ? ವಿಮಾನ ನಿಲ್ದಾಣದ ಭದ್ರತಾ ವ್ಯವಸ್ಥೆಯ ದೌರ್ಬಲ್ಯ ಎದ್ದು ಕಾಣುತ್ತೆ. ದೇಹದ ಒಳಭಾಗದ ಉಡುಪುಗಳಲ್ಲಿಯೂ ಚಿನ್ನದ ಗಟ್ಟಿಗಳನ್ನ ಬಚ್ಚಿಟ್ಟುಕೊಂಡಿದ್ರು. ನಾಲ್ಕು ತಿಂಗಳಲ್ಲಿ ನಲವತ್ತೊಂಬತ್ತು ಕೆಜಿ ಚಿನ್ನ ಸ್ಮಗ್ಲಿಂಗ್. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಾರ್ಚ್ ಮೂರಕ್ಕೆ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಡಿಆರ್ಐನ ತನಿಖಾಧಿಕಾರಿಗಳು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಬ್ಬ ಇಂಟ್ರೆಸ್ಟಿಂಗ್ ಪ್ಯಾಸೆಂಜರ್ಸ್ಗೋಸ್ಕರ Z eight one nine five eight four ನೈನ್ಗಾಗಿ ಕಾಯ್ತಾ ಇದ್ರು. ಈ ಪ್ರಯಾಣಿಕ ದುಬೈನಿಂದ ಎಮಿರೇಟ್ಸ್ ವಿಮಾನ E K five double six ಮೂಲಕ ಪ್ರಯಾಣಿಸ್ತಿದ್ದಾರೆ ಅನ್ನೋ ಮಾಹಿತಿ ಇವರಿಗಿತ್ತು. ಸೊ ಆ ವಿಮಾನ ಸಂಜೆ ಆರು ಇಪ್ಪತ್ತಕ್ಕೆ ಆಗಮಿಸೋ ನಿರೀಕ್ಷೆ ಇತ್ತು ಮತ್ತು ಆ ಪ್ರಯಾಣಿಕ ಚಿನ್ನವನ್ನ ಕಚ್ಚಾ ರೂಪದಲ್ಲಿ ಅಥವಾ ಒಂದು ಪೇಸ್ಟ್ ರೂಪದಲ್ಲಿ ಒಯ್ತಾ ಇರಬಹುದು ಅಂತ ಗುಪ್ತಚರ ಮಾಹಿತಿ ಕೂಡ ಸಿಕ್ಕಿತ್ತು. ರನ್ಯಾ ರಾವ್ ಸ್ಮಗ್ಲಿಂಗ್ ಕೇಸ್ ಬಗ್ಗೆ, ರಾವ್ ಹೇಗೆ ಸಿಕ್ಬಿದ್ರು ಅನ್ನೋ ಬಗ್ಗೆ, ದುಬೈ ಕಸ್ಟಮ್ಸ್ ವ್ಯವಸ್ಥೆಯಲ್ಲಿರುವಂತಹ ದೊಡ್ಡ ಲೋಪಗಳೇನು, ಹಾಗಾದ್ರೆ ಚಿನ್ನವನ್ನ ತಂದು ಇವಳು ಏನ್ ಮಾಡ್ತಾ ಇದ್ಲು ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ರನ್ಯಾ ಸ್ಮಗ್ಲಿಂಗ್ಗೆ ಪೊಲೀಸರು ಕುಮ್ಮಕ್ಕು ಕೊಟ್ಟಿದ್ರ? ಈ ಪ್ರಯಾಣಿಕ ಯಾರು ಅಂತಂದ್ರೆ ಹರ್ಷವರ್ಧಿನಿ ರನ್ಯಾ ಅಥವಾ ರನ್ಯಾ ರಾವ್, ಕನ್ನಡ ಚಿತ್ರರಂಗದ ನಟಿ ಮತ್ತು ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕ ಡಿಜಿಪಿ ಕೆ ರಾಮಚಂದ್ರ ರಾವ್ ಅವರ ಸ್ಟೆಪ್ ಡಾಟರ್ ಅಂದ್ರೆ ಮಲಮಗಳು. ರನ್ಯಾ ವಿಮಾನದಿಂದ ಇಳಿದು ವಿಮಾನ ನಿಲ್ದಾಣದ ಟರ್ಮಿನಲ್ಗೆ ಪ್ರವೇಶಿಸಿದಾಗ ಕರ್ನಾಟಕ ಪೊಲೀಸ್ನ ಇಬ್ಬರು ಸಿಬ್ಬಂದಿ ಇವರನ್ನ welcome ಮಾಡ್ತಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಬಸವರಾಜ್ ಮತ್ತು ಕರ್ನಾಟಕ ರಾಜ್ಯ ಗುಪ್ತಚರ ಇಲಾಖೆಯ ಕಾನ್ಸ್ಟೇಬಲ್ ಧನುಷ್ ಕುಮಾರ್. ನಟಿ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ದಂಧೆಗೆ ಕರ್ನಾಟಕ ಪೊಲೀಸ್ ಪ್ರೋಟೋಕಾಲ್ನ ಅಧಿಕಾರಿಗಳನ್ನ ಬಳಸ್ಕೊಂಡಿದ್ದಾರೆ ಅಂತ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಡಿಆರ್ಐ ನ್ಯಾಯಾಲಯಕ್ಕೆ ತಿಳಿಸಿದೆ. ಸೊ ಚಿನ್ನ ಕಳ್ಳ ಸಾಗಣೆಯಲ್ಲಿ ಅತ್ಯಾಧುನಿಕ ಭದ್ರತೆಯನ್ನ ಬೈಪಾಸ್ ಮಾಡೋಕೆ ರಾಜ್ಯ ಪೊಲೀಸ್ ಪ್ರೋಟೋಕಾಲ್ ಅಧಿಕಾರಿಗಳನ್ನ ಬಳಸ್ಕೊಳ್ಳಲಾಗಿದೆ. ಪೊಲೀಸ್ ಅಧಿಕಾರಿ ಕುಟುಂಬದವರಿಗೆ ಸಹಾಯ ಮಾಡೋಕ್ಕೂ ಸಹ ಹೇಳಿದ್ರು. ರಾಜ್ಯದ ಪೊಲೀಸ್ ಪ್ರೋಟೋಕಾಲ್ ಸರ್ವಿಸ್ ಸಹಾಯದಿಂದಾನೇ ಸ್ಮಗ್ಲಿಂಗ್ ನಡೆದಿದೆ ಅನ್ನೋದು ಸಹ ಆರೋಪ. ಇಲ್ಲ ಅಂತಂದ್ರೆ ರನ್ಯಾ ರಾವ್ ಈ ಗ್ರೀನ್ ಚಾನೆಲ್ ವರೆಗೂ ಬರೋಕೆ ಅಸಾಧ್ಯ ಆಗಿತ್ತು ಅಂತ ಸಹ ಪೊಲೀಸರು ವಾದ ಮಾಡ್ತಾರೆ. ಈ ಘಟನೆ ವಿಮಾನ ನಿಲ್ದಾಣದ ಭದ್ರತಾ ವ್ಯವಸ್ಥೆಯ ದೌರ್ಬಲ್ಯಗಳನ್ನ ಮತ್ತು ಉನ್ನತ ಪೊಲೀಸ್ ಅಧಿಕಾರಿಗಳು ತಮ್ಮ ಕುಟುಂಬಗಳಿಗೋಸ್ಕರ ಪ್ರೋಟೋಕಾಲ್ ಅನ್ನ ದುರುಪಯೋಗ ಮಾಡ್ಕೊಂಡಿರೋದನ್ನ ಎತ್ತು ತೋರ್ಸತ್ತೆ.
ಒಂದು ಸಿನಿಮೀಯ ರೀತಿಯಲ್ಲಿ ನಡೆದಿತ್ತು ಈ ಸ್ಮಗ್ಲಿಂಗ್. ದುಬೈನಿಂದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸುಮಾರು ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನಾಭರಣ ಅಕ್ರಮವಾಗಿ ತಂದಿದ್ದಂಥ ರನ್ಯಾ ರಾವ್ ಅವರನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸೋಮವಾರ ತಡರಾತ್ರಿ ಮಾರ್ಚ್ ಮೂರಕ್ಕೆ ವಶಕ್ಕೆ ಪಡೆಯಲಾಗತ್ತೆ. ದುಬೈಗೆ ನಿರಂತರವಾಗಿ ಪ್ರವಾಸ ಮಾಡ್ತಿದ್ದಂಥ ರನ್ಯಾ ರಾವ್ ವಾಪಸ್ ಬರುವಾಗ ಭಾರೀ ಪ್ರಮಾಣದ ಚಿನ್ನಾಭರಣವನ್ನು ಧರಿಸಿಕೊಂಡು ಅಕ್ರಮವಾಗಿ ದೇಶಕ್ಕೆ ತರ್ತಾ ಇದ್ರು. ಕಸ್ಟಮ್ಸ್ ಹಾಗೂ ಭದ್ರತಾ ಸಿಬ್ಬಂದಿ ಪರಿಶೀಲನೆ ನಡೆಸದಂತೆ ತನ್ನ ಮಲತಂದೆ ಹೆಸರನ್ನ ಇವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ರು. ಅಷ್ಟೇ ಅಲ್ಲ, ಅನಧಿಕೃತವಾಗಿ ಪೊಲೀಸ್ ಎಸ್ಕಾರ್ಟ್ನಲ್ಲಿಯೇ ಮನೆಗೆ ಹೋಗ್ತಾ ಇದ್ರು ಅಂತ ತಿಳಿದು ಬಂದಿದೆ. ಇನ್ನು ಬಂಧನಕ್ಕೂ ಮೊದಲು ದುಬೈಗೆ ತೆರಳಿದಂಥ ಈ ರನ್ಯಾ ಅವರನ್ನ ಸೋಮವಾರ ರಾತ್ರಿ ವಿಮಾನ ಇಳಿತಾ ಇದ್ದಂತೆ ವಶಕ್ಕೆ ಪಡೆಯಲಾಗಿದೆ. ಇವರ ಕತ್ತು, ಕಿವಿ, ಕೈಗಳಲ್ಲಿ ಧರಿಸಿದಂತಹ ಆಭರಣಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಜೊತೆಗೆ ದೇಹದ ಒಳಭಾಗದ ಉಡುಪುಗಳಲ್ಲಿಯೂ ಸಹ ಚಿನ್ನದ ಗಟ್ಟಿಗಳನ್ನ ಬಚ್ಚಿಟ್ಕೊಂಡಿರೋದು ತಪಾಸಣೆ ವೇಳೆ ಕಂಡುಬಂದಿತ್ತು. ಒಟ್ನಲ್ಲಿ ಇವರ ಬಳಿ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನಾಭರಣವನ್ನ ಜಪ್ತಿ ಮಾಡಲಾಗಿತ್ತು. ಈ ಚಿನ್ನದ ಮೌಲ್ಯ ಸುಮಾರು ಹನ್ನೆರಡು ಪಾಯಿಂಟ್ ಐದು ಆರು ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಇನ್ನು ಡಿಆರ್ಐ ಇವರ ಜೊತೆಗಿದ್ದಂಥ ಬಸವರಾಜ್ ಮತ್ತು ಕುಮಾರ್ ಅವರನ್ನು ಸಹ ವಶಕ್ಕೆ ಪಡೆದಿದ್ದಾರೆ. ಕೇವಲ ನಾಲ್ಕೇ ತಿಂಗಳ ಅವಧಿಯಲ್ಲಿ ನಲವತ್ತು ಕೋಟಿಗೂ ಅಧಿಕ ಮೌಲ್ಯದ ಸುಮಾರು ನಲವತ್ತೊಂಬತ್ತು ಪಾಯಿಂಟ್ ಆರು ಕೆಜಿ ಚಿನ್ನವನ್ನ ಸ್ಮಗ್ಲಿಂಗ್ ಮಾಡಿದ್ದ ಸ್ಫೋಟಕ ವಿಚಾರ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಡಿಆರ್ಐ ತನಿಖೆಯಲ್ಲಿ ಬಯಲಾಗಿದೆ. ನಟಿಯ ಸೂತ್ರಧಾರಿಕೆಯ ಚಿನ್ನ ಸ್ಮಗ್ಲಿಂಗ್ನ ಕಬಂಧ ಬಾಹುಗಳನ್ನ ಇಂಚಿಂಚು ಶೋಧಿಸ್ತಾ ಇರುವಂತಹ ಡಿಆರ್ಐ ಪ್ರಕರಣದ ಮೂರನೇ ಆರೋಪಿ ಸಾಹಿಲ್ ಸಕಾರಿಯಾ ಜೈನ್ನನ್ನ ಆರು ದಿನಗಳ ಕಸ್ಟಡಿಯಲ್ಲಿ ಹಲವು ಮಹತ್ವದ ಸಂಗತಿಗಳನ್ನ ಬಾಯ್ಬಿಡಿಸಿದೆ. ಪ್ರಮುಖವಾಗಿ ಮೂವತ್ತೆಂಟು ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಹಣವನ್ನ ಹವಾಲಾ ಮೂಲಕ ದುಬೈಗೆ ವರ್ಗಾವಣೆಯಾಗಿರುವ ಸತ್ಯವನ್ನು ಸಹ ಬಾಯ್ಬಿಡಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತನಕ ದುಬೈನಿಂದ ಕಳ್ಳ ಸಾಗಾಣಿಕೆ ಮೂಲಕ ನಲವತ್ತೊಂಬತ್ತು ಪಾಯಿಂಟ್ ಆರು ಕೆಜಿ ಚಿನ್ನ ತಂದು ಸಾಹಿಲ್ಗೆ ಕೊಡಲಾಗಿದೆ. ಈ ಚಿನ್ನ ಖರೀದಿಗೆ ಸಾಹಿಲ್ ದುಬೈನ ಬ್ಯಾಂಕ್ ಖಾತೆಗಳಿಗೆ ಮೂವತ್ತೆಂಟು ಪಾಯಿಂಟ್ ನಾಲ್ಕು ಕೋಟಿ ಹವಾಲಾ ಮುಖಾಂತರ ಹಣವನ್ನು ವರ್ಗಾಯಿಸಿದ್ದಾರೆ. ಪ್ರತಿ ಹವಾಲಾ ವರ್ಗಾವಣೆಗೆ ಸಾಹಿಲ್ಗೆ ಐವತ್ತೈದು ಸಾವಿರ ರೂಪಾಯಿ ಕಮಿಷನ್ ಕೂಡ ಸಿಗ್ತಾ ಇತ್ತು ಅಂತ ಡಿಆರ್ಐನ ಅಧಿಕಾರಿಗಳು ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯಕ್ಕೆ ತನಿಖಾ ವರದಿಯನ್ನು ಸಲ್ಲಿಸಿದ್ದಾರೆ. ಇನ್ನು ನವೆಂಬರ್ನಲ್ಲಿ ಆರು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಮೌಲ್ಯದ ಎಂಟು ಪಾಯಿಂಟ್ ಒಂಬತ್ತು ಕೆಜಿ ಸ್ಮಗ್ಲಿಂಗ್ ಚಿನ್ನವನ್ನ ಸಾಹಿಲ್ಗೆ ಕೊಟ್ಟಿದ್ದಾರೆ. ಈ ಚಿನ್ನ ಮಾರಾಟ ಮಾಡಿದಂತ ಸಾಹಿಲ್ ಅದೇ ತಿಂಗಳಲ್ಲಿ ದುಬೈಗೆ ಆರೂವರೆ ಕೋಟಿ ರೂಪಾಯಿ ಹವಾಲಾ ಹಣವನ್ನ ಕಳಿಸಿದ್ದಾರೆ. ಜೊತೆಗೆ ಮೂವತ್ತೆರಡು ಲಕ್ಷ ರೂಪಾಯಿ ಹವಾಲಾ ಮೊತ್ತವನ್ನ ವಾಪಸ್ ಕೊಟ್ಟಿದ್ದಾರೆ. ಇನ್ನು ಡಿಸೆಂಬರ್ನಲ್ಲಿ ಒಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಹನ್ನೆರಡು ಪಾಯಿಂಟ್ ಆರು ಕೆಜಿಯ ಚಿನ್ನ ನಗರದಲ್ಲಿ ಮಾರಾಟ ಮಾಡಿದಂಥ ಸಾಹಿಲ್ ಒಂಬತ್ತು ಪಾಯಿಂಟ್ ಆರು ಕೋಟಿ ರೂಪಾಯಿಯನ್ನ ದುಬೈಗೆ ಕಳಿಸಿದ್ದ. ಜನವರಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಐದು ಕೆಜಿ ಚಿನ್ನ ವಿಲೇವಾರಿಗೆ ಸಹಕರಿಸಿದಂತ ಸಾಹಿಲ್ ಹನ್ನೊಂದು ಕೋಟಿ ರೂಪಾಯಿಯನ್ನ ದುಬೈಗೆ ಕಳಿಸಿದ್ದ. ಜೊತೆಗೆ ಐವತ್ತೈದು ಲಕ್ಷ ರೂಪಾಯಿ ಹವಾಲ ಮೊತ್ತವನ್ನು ಸಹ ಕೊಟ್ಟಿದ್ದ. ಇನ್ನು ಫೆಬ್ರವರಿಯಲ್ಲಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಮೌಲ್ಯದ ಹದಿಮೂರು ಪಾಯಿಂಟ್ ನಾಲ್ಕು ಕೆಜಿ ಚಿನ್ನ ಮಾರಾಟ ಮಾಡಿದಂತ ಸಾಹಿಲ್ ಹನ್ನೊಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿನ ದುಬೈಗೆ ಕಳಿಸ್ಕೊಟ್ಟು ಐವತ್ತೈದು ಲಕ್ಷ ರೂಪಾಯಿ ರನ್ಯಾಗೆ ನೀಡಿದ್ದು ಅಂತ ಡಿಆರ್ಐ ತನಿಖಾ ವರದಿಯಲ್ಲಿ ಉಲ್ಲೇಖಿಸಿದೆ. ಇನ್ನು ಬಸವರಾಜ್ ತನ್ನ ಹೇಳಿಕೆಯಲ್ಲಿ ಡಿಆರ್ಐಗೆ ಹೀಗೆ ತಿಳಿಸಿದ್ದಾರೆ. ಹಿರಿಯ ಅಧಿಕಾರಿಗಳ ಕುಟುಂಬದ ಸದಸ್ಯರಿಗೆ ಮರ್ಯಾದೆ ಭಾಗವಾಗಿ ಕೆಲವೊಮ್ಮೆ ಪ್ರೋಟೋಕಾಲ್ ಸಹಾಯವನ್ನು ನೀಡುವಂತೆ ನನಗೆ ಸೂಚನೆ ಬರ್ತಾ ಇತ್ತು. ಈ ಡಿಜಿಪಿ ರಾಮಚಂದ್ರ ರಾವ್ ಅವರು ತಮ್ಮ ಕುಟುಂಬದವರಿಗೆ ಪ್ರೋಟೋಕಾಲ್ ಸಹಾಯ ನೀಡುವಂತೆ ಕೇಳ್ಕೊಂಡಿದ್ರು ಅಂತ ಕೂಡ ಹೇಳಿದ್ದಾರೆ. ಈ ಹಿಂದೆಯೂ ಸಹ ರಾವ್ ಅವರಿಗೆ ಕೆಲವು ಬಾರಿ ಸೇವೆಗಳನ್ನ ಒದಗಿಸಿದ್ದೆ ಅಂತ ಸಹ ತಿಳಿಸಿದ್ದಾರೆ. ಮಾರ್ಚ್ ಮೂರಕ್ಕೆ ತಮ್ಗೆ ಕರೆ ಮಾಡಿ ದುಬೈನಿಂದ ನಾನು ಬರ್ತಿದ್ದೇನೆ ಅಂತ ಹೇಳೋದಾಗಿ ವಿಮಾನ ನಿಲ್ದಾಣದಲ್ಲಿ ಇರುವಂತೆಯೂ ಸಹ ಇವರು ಕೇಳ್ಕೊಂಡಿದ್ದಾರೆ. ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡುವ ಯಾವುದೇ ಪ್ರಯತ್ನದ ಬಗ್ಗೆ ನನಗೆ ಗೊತ್ತಿರಲಿಲ್ಲ ಅಂತ ಬಸವರಾಜ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಕುಮಾರ್ ಕೇವಲ ಬಸವರಾಜ್ ಜೊತೆಗೆ ಬಂದಿದ್ರು ಅಂತ ಮಾತ್ರ ಹೇಳ್ಕೊಳ್ಳಲಾಗಿದೆ. ಇನ್ನು ಹೆಚ್ಚುವರಿ ಮಹಾನಿರ್ದೇಶಕರಿಗೆ ಪತ್ರ ಬರೆದ ನಟಿ. ಇನ್ನು ಬೆಂಗಳೂರು ಸೆಂಟ್ರಲ್ ಜೈಲಿನಿಂದ ಮಾರ್ಚ್ ಆರಕ್ಕೆ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಡಿಆರ್ಐ ಹೆಚ್ಚುವರಿ ಮಹಾನಿರ್ದೇಶಕರಿಗೆ ಪತ್ರ ಬರೆದಿರುವಂತಹ ನಟಿ, ಇತರ ಕೆಲ ಪ್ರಯಾಣಿಕರನ್ನ ರಕ್ಷಿಸೋಕೆ ನನ್ನನ್ನ ಸುಳ್ಳು ಕೇಸ್ನಲ್ಲಿ ಸಿಲುಕಿಸಿದ್ದಾರೆ, ಅಧಿಕಾರಿಗಳು ಹೇಳ್ದಂತೆ ಯಾವುದೇ ಮಹಜರ್ ಮಾಡಿಲ್ಲ ಅಥವಾ ಯಾವುದೇ ಶೋಧ ಕಾರ್ಯ ನಡೆದಿಲ್ಲ, ನನ್ನಿಂದ ಏನನ್ನೂ ಸಹ ವಶಕ್ಕೆ ಪಡೆದಿಲ್ಲ, ನಾನು ಮುಗ್ಧೆ, ನನ್ನಿಂದ ಏನನ್ನೂ ವಶಕ್ಕೆ ಪಡೆದೇ ಇದ್ರೂ ಸಹ ತಪ್ಪಾಗಿ ಬಿಂಬಿಸಲಾಗ್ತಾ ಇದೆ ಅಂತ ಬರೆದಿದ್ರು. ಆಂಗ್ಲ ಭಾಷೆಯಲ್ಲಿ ಬರೆದಿರುವಂತಹ ನಾಲ್ಕು ಪುಟಗಳ ಪತ್ರದಲ್ಲಿ ತನ್ನನ್ನ ವಿಮಾನದ ಒಳಗಿನಿಂದ ಹಿಡಿದು ವಿಮಾನದಿಂದ ಬಂಧಿಸಿದ ಸಮಯದಿಂದ ನ್ಯಾಯಾಲಯಕ್ಕೆ ಹಾಜರುಪಡಿಸುವವರೆಗೆ ಸುಮಾರು ಹತ್ತರಿಂದ ಹದಿನೈದು ಬಾರಿ ನನ್ನ ಮುಖಕ್ಕೆ ಡಿಆರ್ಐ ಅಧಿಕಾರಿಗಳು ಹೊಡೆದಿದ್ದಾರೆ. ನನ್ನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ರಿಂದ ಒತ್ತಡದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಟೈಪ್ ಮಾಡಿದಂಥ ಪೇಜ್ಗಳಿಗೆ ಸುಮಾರು ನಲವತ್ತು ಪುಟಗಳಷ್ಟು ಖಾಲಿ ಕಾಗದಕ್ಕೆ ನಾನು ಸಹಿ ಹಾಕಿದ್ದೇನೆ. ಡಿಆರ್ಐ ಅಧಿಕಾರಿಗಳು ನನ್ನನ್ನು ಹಸಿವಿನಿಂದ ನರಳಿಸಿದ್ದಾರೆ, ಮಲಗೋಕ್ಕೂ ಸಹ ಬಿಡ್ತಿಲ್ಲ ಅಂತ ಆರೋಪಿಸಿದ್ರು. ತನ್ನ ಬಂಧನದ ಅವಧಿಯಲ್ಲಿ ತನ್ನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸುವವರೆಗೆ ದಾಖಲಾದ ಯಾವುದೇ ಹೇಳಿಕೆಗಳ ಮೇಲೆ ಯಾವುದೇ ಅವಲಂಬನೆ ಇರಬಾರ್ದು ಇವರು ಎಡಿಜಿಗೆ ಮನವಿ ಮಾಡಿಕೊಂಡಿದ್ರು. ತನ್ನನ್ನ ವಿಚಾರಣಾಧೀನ ಕೈದಿ ನಂಬರ್ ಎರಡು ಒಂದು ಒಂಬತ್ತು ಎಂಟು ಬಾರ್ ಎರಡು ಐದು ಅಂತ ಉಲ್ಲೇಖಿಸಿದ್ದಾರೆ. ಕೇಂದ್ರೀಯ ತನಿಖಾ ಸಂಸ್ಥೆ, ಜಾರಿ ನಿರ್ದೇಶನಾಲಯ ಮತ್ತು ಆದಾಯ ತೆರಿಗೆ ಇಲಾಖೆಯಂತಹ ಹಲವು ಕೇಂದ್ರೀಯ ಸಂಸ್ಥೆಗಳು ಡಿಆರ್ಐ ಜೊತೆಗೂಡಿ ತನಿಖೆಯಲ್ಲಿ ಭಾಗವಹಿಸಿದೆ. ಚಿನ್ನದ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಇಷ್ಟೊಂದು ಸಂಸ್ಥೆಗಳು ಒಟ್ಟಾಗಿ ತನಿಖೆ ನಡೆಸೋದು ಅಪರೂಪ ಅಂತಾನೆ ಹೇಳ್ಬೋದು. ಈ ಘಟನೆಯ ಪ್ರಕರಣದ ಗಂಭೀರತೆಯನ್ನ ಮತ್ತು ಅದರ ಹಿಂದಿರುವಂತಹ ಒಳಸಂಚನ ಇದು ಸೂಚಿಸತ್ತೆ.
ಇನ್ನು ಪ್ರತಿಪಕ್ಷಗಳು ತಮ್ಮದೇ ಆದ ಒಂದು ಕಲ್ಪನೆಯನ್ನ ಕಟ್ಟಿದ್ರು. ರಾಜ್ಯ ಸರ್ಕಾರದ ಇಬ್ಬರು ಸಚಿವರು ಈ ಪ್ರಕರಣಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ ಸರ್ಕಾರ ಅವರ ಹೆಸರನ್ನ ಬಹಿರಂಗಪಡಿಸಬೇಕು ಅಂತ ಸಹ ಒತ್ತಾಯಿಸಿದ್ರು. ಇನ್ನು ಆಡಳಿತಾರೂಢ Congress ಪಕ್ಷ ಇದಕ್ಕೆ ತಿರುಗೇಟನ್ನ ಕೊಟ್ಟಿತ್ತು. BJP ಸರ್ಕಾರದ ಆಡಳಿತದ ಸಮಯದಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಮಂಡಳಿಯಿಂದ ನಟಿ ನೇತೃತ್ವದ ಕಂಪನಿಗೆ ಹನ್ನೆರಡು ಎಕರೆ ಭೂಮಿಯನ್ನ ಹಂಚಿಕೆ ಮಾಡಲಾಗಿತ್ತು ಅಂತ ಹೇಳಿದ್ರು. ಇನ್ನು ಮಾರ್ಚ್ ಮೂರನೇ ವಾರದಲ್ಲಿ ಶಾಸಕ ಯತ್ನಾಳ್ ಮಾಧ್ಯಮಗಳ ಬಳಿ ಮಾತಾಡುವಾಗ ನಟಿ ವಿರುದ್ಧ ಅಶ್ಲೀಲ ಮತ್ತು ವಿವಾದಾತ್ಮಕ ಪದ ಬಳಕೆಯನ್ನ ಮಾಡಿದ್ರು. ಇವರ ಪರವಾಗಿ ಅಕುಲ್ ಅನುರಾಧ ಅನ್ನೋರು ದೂರನ್ನ ದಾಖಲಿಸಿದ್ರು. ಇನ್ನು ದೂರಿನ ಆಧಾರದ ಮೇಲೆ ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತರ ಅಡಿ ಯತ್ನಾಳ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಸೊ ಈ ಘಟನೆ ರಾಜಕೀಯವಾಗಿ ಪ್ರಕರಣವನ್ನ ಇನ್ನಷ್ಟು ಸೂಕ್ಷ್ಮವಾಗಿ ಮಾಡಿದೆ, ಜೊತೆಗೆ ಆರೋಪ ಪ್ರತ್ಯಾರೋಪಗಳಿಗೆ ದಾರಿ ಮಾಡಿಕೊಟ್ಟಿದೆ. ಆದ್ರೆ ಕೇಂದ್ರೀಯ ಸಂಸ್ಥೆಗಳು ನ್ಯಾಯಾಲಯಕ್ಕೆ ಸಲ್ಲಿಸಿದಂತ ಯಾವುದೇ ದಾಖಲೆಗಳಲ್ಲಿ ಯಾವುದೇ ರಾಜಕಾರಣಿ ಅಥವಾ ಸಚಿವರು ನಟಿ ಈ ಕೇಸ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನ ಉಲ್ಲೇಖ ಮಾಡಿಲ್ಲ. ಕರ್ನಾಟಕ ವಿಧಾನಸಭಾ ಅಧಿವೇಶನದಲ್ಲಿ ಮಾತನಾಡಿದಂತಹ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಕೇಂದ್ರೀಯ ಸಂಸ್ಥೆಗಳು ಈ ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಸೊ ನಟಿಯ ಮಲತಂದೆ ಡಿಜಿಪಿ ರಾಮಚಂದ್ರ ರಾವ್ ಅವರ ವಿರುದ್ಧ ತನಿಖೆಗೆ ರಾಜ್ಯ ಸರ್ಕಾರ ಆದೇಶಿಸಿದೆ. ಕರ್ನಾಟಕ ರಾಜ್ಯ ಪೊಲೀಸ್ ವಸತಿ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ಇವರು ಕಾರ್ಯನಿರ್ವಹಿಸ್ತಾ ಇದ್ರು. ಇವರನ್ನ ಕಡ್ಡಾಯ ರಜೆ ಮೇಲೆ ಮನೆ ಕಳಿಸಿ ಇದೇ ಒಂದು ಶಿಕ್ಷೆಯನ್ನ ಕೊಡಲಾಗಿದೆ. ಸೊ ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಹಿರಿಯ ಐಪಿಎಸ್ ಅಧಿಕಾರಿ ರಾಮಚಂದ್ರ ರಾವ್ ಪಾತ್ರದ ಬಗ್ಗೆ ತನಿಖೆ ನಡೆಸೋಕೆ ಹಿರಿಯ ಐಪಿಎಸ್ ಅಧಿಕಾರಿ ಗೌರವ್ ಗುಪ್ತಾ ಅವರನ್ನ ತನಿಖಾ ಅಧಿಕಾರಿಯಾಗಿ ನೇಮಿಸಲಾಗಿದೆ ಅಂತ ಸರ್ಕಾರಿ ಆದೇಶದಲ್ಲಿ ತಿಳಿಸಲಾಗಿದೆ. ಸೊ ಈ ಕ್ರಮಗಳು ಪ್ರಕರಣದ ಗಂಭೀರತೆಯನ್ನ ತೋರಿಸುತ್ತೆ ಮತ್ತು ರಾಜ್ಯ ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದನ್ನ ಸೂಚಿಸುತ್ತೆ. ಇನ್ನು ಈ ನಟಿಯ ಬಂಧನದ ಬಗ್ಗೆ ಪ್ರತಿಕ್ರಿಯೆ ನೀಡಿದಂತ ಕೆ ರಾಮಚಂದ್ರ ರಾವ್ ಅವರು, ಈ ಬಗ್ಗೆ ನನಗೇನೂ ಗೊತ್ತಿಲ್ಲ, ಮಾಧ್ಯಮಗಳ ಮೂಲಕನೇ ನನಗೆ ವಿಚಾರ ಗೊತ್ತಾಗಿದ್ದು ಆಘಾತ ಅಂತ ಅನ್ಸುತ್ತೆ, ನಾನಿದ್ರ ಬಗ್ಗೆ ಹೆಚ್ಚೇನ್ ಹೇಳೋಕ್ ಬಯಸೋದಿಲ್ಲ, ನಟಿ ನನ್ ಜೊತೆ ವಾಸ ಮಾಡ್ತಾ ಇಲ್ಲ, ಆಕೆ ಗಂಡನ್ ಜೊತೆ ಬೇರೆ ವಾಸ ಮಾಡ್ತಿದ್ದಾರೆ, ಬಹುಶಃ ಕುಟುಂಬದಲ್ಲಿ ಏನೋ ಸಮಸ್ಯೆ ಇರಬಹುದು ಅನ್ನೋ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಟಿಯ ಹೇಳಿಕೆಯಲ್ಲಿ ಏನಿದೆ? ಮಾರ್ಚ್ ಮೂರಕ್ಕೆ ವಿಮಾನ ನಿಲ್ದಾಣದಲ್ಲಿ ಬಂಧಿತಳಾದ ನಟಿ ಡಿಆರ್ಐಗೆ ತನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದುಬೈಗೆ ತೆರಳೋ ಎರಡು ವಾರಗಳ ಹಿಂದೆ ವಿದೇಶಿ ಸಂಖ್ಯೆಗಳಿಂದ ಅನೇಕರಿಂದ ವಾಯ್ಸ್ ಓವರ್ ಇಂಟರ್ನೆಟ್ ಪ್ರೋಟೋಕಾಲ್ ಈ ಕರೆಗಳು ಬಂದಿತ್ತು ಅಂತ ಹೇಳಿದ್ದಾರೆ. ಮಾರ್ಚ್ ಒಂದಕ್ಕೆ ನನಗೆ ವಿದೇಶಿ ನಂಬರ್ನಿಂದ ಫೋನ್ ಬಂದಿತ್ತು. ಕರೆ ಮಾಡಿದ್ದ ಅವರು ದುಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಗೇಟ್ ಎ ನಲ್ಲಿರುವಂತಹ ಟರ್ಮಿನಲ್ ಮೂರಕ್ಕೆ ಹೋಗೋಕ್ ಸೂಚಿಸಿದ್ರು. ವಿಮಾನ ನಿಲ್ದಾಣದಲ್ಲಿರುವಂತಹ ಗೋಲ್ಡ್ ಅನ್ನ ಸಂಗ್ರಹಿಸಿ ಬೆಂಗಳೂರಿಗೆ ತಲುಪಿಸು ಅಂತ ಹೇಳಿದ್ರು. ಅದೇ ಮೊದಲ ಬಾರಿಗೆ ನಾನು ಸ್ಮಗ್ಲಿಂಗ್ ಮೂಲಕ ದುಬೈನಿಂದ ಬೆಂಗಳೂರಿಗೆ ಚಿನ್ನ ತಂದಿದ್ದು. ಇದಕ್ಕೂ ಮೊದಲು ದುಬೈನಲ್ಲಿ ಯಾವತ್ತೂ ಚಿನ್ನ ಖರೀದಿಸಿಯೂ ಇಲ್ಲ, ತಂದೂ ಇಲ್ಲ ಅಂತ ಹೇಳಿದ್ದಾರೆ. ಸೊ ಗೋಲ್ಡ್ ಎರಡು ಪ್ಲಾಸ್ಟಿಕ್ ಕವರ್ನಲ್ಲಿ ಇತ್ತು. ದುಬೈನ ವಿಮಾನ ನಿಲ್ದಾಣದಲ್ಲಿರುವಂತಹ ರೆಸ್ಟ್ ರೂಮ್ನಲ್ಲಿ ನಾನು ಚಿನ್ನವನ್ನ ಮೈಗೆ ಅಂಟಿಸ್ಕೊಂಡೆ. ನಾನು ಧರಿಸಿದಂತ ಜೀನ್ಸ್ ಮತ್ತು ಶೂಗೆ ಚಿನ್ನವನ್ನ ಅಂಟಿಸ್ಕೊಂಡೆ. ನಾನು ಯೂಟ್ಯೂಬ್ ನೋಡಿ ಚಿನ್ನವನ್ನ ಹೇಗೆ ಹೈಡ್ ಮಾಡೋದು ಅನ್ನೋದನ್ನ ಕಲಿತೆ.
ಆ ದಿನ ಯಾರು ನನಗೆ ಕರೆ ಮಾಡಿದ್ರು ಅನ್ನೋ ಬಗ್ಗೆ ನನಗೆ ಗೊತ್ತಿಲ್ಲ. ಅವರು ಆಫ್ರಿಕನ್ ಅಮೇರಿಕನ್ ಶೈಲಿಯಲ್ಲಿ ಮಾತಾಡ್ತಾ ಇದ್ರು. ದುಬೈ ವಿಮಾನ ನಿಲ್ದಾಣದಲ್ಲಿ ಭದ್ರತೆಯನ್ನ ಪರಿಶೀಲಿಸಿದ ಬಳಿಕ ನನಗೆ ಚಿನ್ನವನ್ನ ಕೊಡ್ಲಾಗಿದೆ. ಈ ಮೊದಲು ಆ ವ್ಯಕ್ತಿಯನ್ನ ನಾನು ಯಾವತ್ತೂ ಭೇಟಿಯಾಗಿರ್ಲಿಲ್ಲ, ನೋಡಿಯೂ ಇರ್ಲಿಲ್ಲ. ಸುಮಾರು ಆರು ಅಡಿ ಎತ್ತರ ಮತ್ತು ಬಿಳಿ ಚರ್ಮದವನು ಆ ವ್ಯಕ್ತಿ. ನಾನು ಯಾರಿಗೆ ಚಿನ್ನವನ್ನ ಕೊಡ್ಬೇಕು ಅಂತ ಕೇಳಿದ್ದಕ್ಕೆ ಬೆಂಗಳೂರು ವಿಮಾನ ನಿಲ್ದಾಣದಿಂದ ಟೋಲ್ ಗೇಟ್ಗೆ ತಲುಪಿದ ಮೇಲೆ ಸರ್ವಿಸ್ ರಸ್ತೆಗೆ ಹೋಗೋಕ್ ಹೇಳಿದ್ರು. ಮುಂದೆ ಬರೋ ಸಿಗ್ನಲ್ ಬಳಿ ಆಟೋ ರಿಕ್ಷಾದಲ್ಲಿ ಚಿನ್ನವನ್ನ ಇಡ್ಬೇಕು ಅಂತ ಹೇಳಿದ್ರು. ನನಗೆ ಆಟೋ ರಿಕ್ಷಾದ ನಂಬರನ್ನು ಸಹ ಕೊಟ್ಟಿರ್ಲಿಲ್ಲ. ಒಬ್ಬ ಅಪರಿಚಿತ ವ್ಯಕ್ತಿಯಿಂದ ಮತ್ತೊಬ್ಬ ಅಪರಿಚಿತ ವ್ಯಕ್ತಿಗೆ ಚಿನ್ನ ನೀಡುವಂತೆ ಸೂಚಿಸಿದ್ರು ಅಂತ ತನಿಖಾಧಿಕಾರಿಗಳಿಗೆ ನಟಿ ಹೇಳಿದ್ದಾರೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ಈ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಇಡಿ ಎಂಟ್ರಿ ಕೂಡ ಆಗತ್ತೆ. ಈಗಾಗಲೇ ಹೇಳಿರೋದು ನಟಿಯ ಹೇಳಿಕೆ, ನ್ಯಾಯಾಲಯದ ಆದೇಶಗಳು, ತನಿಖಾ ಸಂಸ್ಥೆಗಳು ಈ ಕಥೆಯನ್ನ ನಂಬ್ತಾ ಇರಲಿಲ್ಲ. ತನಿಖಾಧಿಕಾರಿಗಳ ಪ್ರಕಾರ ನಟಿ ದುಬೈನಲ್ಲಿ ಒಂದು ಕಂಪನಿಯನ್ನ ನಡೆಸ್ತಾ ಇದ್ರು. ಅದು ಚಿನ್ನವನ್ನ ದುಬೈಗೆ ಆಮದು ಮಾಡಿಸುವ ಮತ್ತು ಅದನ್ನ ಭಾರತದೊಳಗೆ ಕಳ್ಳ ಸಾಗಣೆ ಮಾಡುವ ಕಂಪನಿಯಾಗಿದೆ. ಈ ಪ್ರಕರಣದಲ್ಲಿ ಕೇವಲ ಚಿನ್ನ ಅಕ್ರಮ ಸಾಗಣೆ ಅಪರಾಧ ನಡೆದಿಲ್ಲ. ಇಲ್ಲಿ ಚಿನ್ನ ಖರೀದಿಗೆ ಬೇಕಾದಷ್ಟು ಹಣವನ್ನ ಹವಾಲಾ ಮೂಲಕ ವಿದೇಶಕ್ಕೆ ರವಾನಿಸಿರೋದಾಗಿ ಆರೋಪಿ ನಟಿ ವಿಚಾರಣೆಯಲ್ಲಿ ಒಪ್ಕೊಂಡಿದ್ದಾರೆ ಅಂತ ಪ್ರತಿಪಾದಿಸಿದ್ದಾರೆ. ಇನ್ನು ನಟಿ ಚಿನ್ನ ಸ್ಮಗ್ಲಿಂಗ್ ಹಿಂದೆ ಭಾರೀ ಪ್ರಮಾಣದ ಹವಾಲಾ ಸಿಂಡಿಕೇಟ್ ಪಾತ್ರ ಬಯಲಾದ ಬೆನ್ನಲ್ಲೇ ಜಾರಿ ನಿರ್ದೇಶನಾಲಯ ಇಡಿ ರಂಗಪ್ರವೇಶ ಮಾಡುತ್ತೆ. ಬೆಂಗಳೂರು, ಮುಂಬೈ ಸೇರಿದಂತೆ ಹಲವು ಸ್ಥಳಗಳಲ್ಲಿ ಇಡಿ ದಾಳಿ ನಡೆಸಿತ್ತು. ನಟಿಗೆ ಸಂಬಂಧಿಸಿದಂತ ಬೆಂಗಳೂರಿನ ಲ್ಯಾವೆಲ್ಲೆ ರಸ್ತೆಯ ಅಪಾರ್ಟ್ಮೆಂಟ್ನ ಫ್ಲಾಟ್, ಆಡುಗೋಡಿಯಲ್ಲಿರುವಂತಹ ರನ್ಯಾ ಅವರ ಪತಿ ಜತಿನ್ ಅವರ ಫ್ಲಾಟ್, ತರುಣ್ ರಾಜ್ಗೆ ಸೇರಿದ ಎರಡು ಮನೆ ಸೇರಿದಂತೆ ನಗರದ ಎಂಟು ಕಡೆ ದಾಳಿ ನಡೆಸಿ ದಾಖಲೆಗಳನ್ನ ಜಪ್ತಿ ಮಾಡಿತ್ತು. ಇನ್ನು ಆರೋಪಿ ನಟಿ ನಿವಾಸದಲ್ಲಿ ಶೋಧ ನಡೆಸಿದಾಗ ಎರಡು ಪಾಯಿಂಟ್ ಏಳು ಕೋಟಿ ರೂಪಾಯಿ ನಗದು ಪತ್ತೆಯಾಗಿತ್ತು. ಈ ಹಣ ಹವಾಲದ್ದೇ ಹಣ ಅನ್ನೋ ಸಾಕಷ್ಟು ಪುರಾವೆಗಳು ಸಹ ಸಿಕ್ಕಿದೆ. ಇನ್ನು ಆರೋಪಿ ಸಾಹಿಲ್ ನೀಡಿದ್ದ ಹವಾಲಾ ಹಣವನ್ನೇ ರನ್ಯಾ ಮನೆಯಲ್ಲಿ ಇಟ್ಕೊಂಡಿದ್ರು ಅನ್ನೋ ಶಂಕೆ ಇದೆ ಅಂತ ಸಹ ಡಿಆರ್ಐ ಹೇಳಿದೆ. ಇನ್ನು ಡಿಆರ್ಐನ ಅಧಿಕಾರಿಗಳು ನಟಿ ಹೆಸರಿನಲ್ಲಿರುವಂತಹ ದುಬೈ ಕಸ್ಟಮ್ಸ್ ಡಿಕ್ಲರೇಷನ್ಸ್ನ ಎರಡು ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ. ಒಂದನ್ನ ನವೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮತ್ತೊಂದನ್ನ ಡಿಸೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಂಜೂರು ಮಾಡಲಾಗಿದೆ. ಆದ್ರೆ ಈ ಪ್ರಯಾಣಗಳ ವೇಳೆ ನಟಿ ಬೆಂಗಳೂರಲ್ಲಿ ಯಾವುದೇ ಚಿನ್ನವನ್ನ ಘೋಷಿಸದೆ ಅಥವಾ ಕಸ್ಟಮ್ಸ್ ತೆರಿಗೆಯನ್ನ ಪಾವತಿಸದೆ ವಾಪಸ್ ಬಂದಿದ್ದಾರೆ. ಇದರಿಂದ ಕನಿಷ್ಠ ಎರಡು ಬಾರಿ ಚಿನ್ನ ಕಳ್ಳ ಸಾಗಾಣಿಕೆ ನಡೆದಿರಬಹುದು ಅನ್ನೋ ಶಂಕೆಯನ್ನ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ನಟಿ ಹೆಸರಲ್ಲಿರುವಂತಹ ದುಬೈ ನಿವಾಸಿ ಗುರುತಿನ ಚೀಟಿಯನ್ನು ಸಹ ವಶಪಡಿಸಿಕೊಂಡಿದ್ದಾರೆ. ಇನ್ನು ಡಿಆರ್ಐ ದಾಖಲೆಗಳ ಪ್ರಕಾರ ಇವರ ಮೊಬೈಲ್ ಫಾರೆನ್ಸಿಕ್ ಅನಾಲಿಸಿಸ್ ನಡೆಸಿದ ನಂತರ ಈ ಪ್ರಕರಣದಲ್ಲಿ ಎರಡನೇ ಬಂಧನ ನಡೆದಿದೆ. ಮೂವತ್ತು ವರ್ಷದ ತರುಣ್ ರಾಜ್, ಈತ ಯುಎಸ್ ನಾಗರಿಕ ಆಗಿದ್ದಾನೆ. Overseas citizenship of India O C I card ಅನ್ನ ಹೊಂದಿದ್ದ.
ಈತ ಬೆಂಗಳೂರಲ್ಲಿ ನೆಲೆಸಿರೋದು. ತರುಣ್ ಬಂಧನ ಮತ್ತು ದುಬೈನಲ್ಲಿ ಈ ಇಬ್ಬರೂ ಸಹ ನಡೆಸ್ತಾ ಇದ್ದಂಥ ಕಂಪನಿಯ ತನಿಖೆ ಈ ಕಳ್ಳ ಸಾಗಣೆಯ ಹಿಂದಿನ ಬೃಹತ್ ಜಾಲದ ಬಗ್ಗೆ ಹೊಸ ಸತ್ಯಾಂಶಗಳನ್ನ ಬಹಿರಂಗಪಡಿಸೋ ಎಲ್ಲಾ ಸಾಧ್ಯತೆಗಳು ಇದೆ. ಈ ತರುಣ್ ಬೆಂಗಳೂರಿನ ಪ್ರಮುಖ ಹೋಟೆಲ್ ಮತ್ತು ಉದ್ಯಮಿಯ ಮೊಮ್ಮಗ. ತರುಣ್ ಮತ್ತು ರಾನ್ಯಾ ಕಾಲೇಜಿನ ದಿನಗಳಿಂದ ಪರಸ್ಪರ ಪರಿಚಯಸ್ಥರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ನಟಿ ಮಾಣಿಕ್ಯ ಚಿತ್ರದಲ್ಲಿ ನಾಯಕಿಯಾಗಿ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ನಂತರ ಪಟಾಕಿ ಸಿನಿಮಾದಲ್ಲೂ ನಟಿಸಿದ್ರು. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ತರುಣ್ ತೆಲುಗು ಚಿತ್ರ ಪರಿಚಯಂನಲ್ಲಿ ನಾಯಕನಾಗಿ ವಿರಾಟ್ ಕೊಂಡೂರು ಅನ್ನೋ ಹೆಸರಿನಲ್ಲಿ ಚಿತ್ರರಂಗಕ್ಕೆ ಪ್ರವೇಶಿಸ್ತಾನೆ. ಆದ್ರೆ ಈ ಚಿತ್ರಗಳ ನಂತರ ಇಬ್ಬರಿಗೂ ಸಹ ಹೆಚ್ಚಿನ ಅವಕಾಶಗಳು ಸಿಗದೇ ಇರೋದ್ರಿಂದ ಚಿತ್ರರಂಗದಲ್ಲಿ ಅವರ ಕೆಲಸಗಳು ನಿಧಾನವಾಗಿ ಕಡಿಮೆ ಆಗೋಕ್ ಶುರುವಾಗತ್ತೆ. ಇದಾದ ಬಳಿಕ ಹಲವು ಮಾರ್ಕೆಟಿಂಗ್ ಕಂಪನಿಗಳನ್ನ ಇಬ್ರೂ ಸೇರಿ ಶುರು ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಟಿ ಮತ್ತು ತರುಣ್ ದುಬೈನಲ್ಲಿ Veera Diamonds Trading L L C ಅನ್ನೋ ಕಂಪನಿಯನ್ನ ಪಾರ್ಟ್ನರ್ಶಿಪ್ ಮೇಲೆ ಸ್ಥಾಪಿಸಿದ್ರು. ಈ ಕಂಪನಿಯಲ್ಲಿ ಇಬ್ರೂ ಸಹ ಫಿಫ್ಟಿ ಪರ್ಸೆಂಟ್ ಪಾಲುದಾರರಾಗಿದ್ರು. ಈ ಕಂಪನಿಯ ಮೂಲಕ ನಟಿ ದುಬೈನಲ್ಲಿ ನಿವಾಸಿ ಗುರುತಿನ ಚೀಟಿಯನ್ನು ಸಹ ಪಡ್ಕೊಳ್ತಾರೆ. ಇದರಿಂದಾಗಿ ಯು ಎ ಇಗೆ ಪ್ರವಾಸ ವೀಸಾ ಅಗತ್ಯ ಇಲ್ದೇನೆ ಪ್ರವೇಶಿಸೋಕೆ ಇವರಿಗೆ ಅವಕಾಶ ಕೂಡ ಸಿಗತ್ತೆ ಅಂತ ಮೂಲಗಳು ಹೇಳುತ್ತೆ. ಸೊ ಈ ವ್ಯವಹಾರದಲ್ಲಿ ನಟಿ ಒಬ್ಬರೇ ಹೂಡಿಕೆದಾರರಾಗಿದ್ದು, ತರುಣ್ ಕಾರ್ಯನಿರ್ವಹಿಸುವ ಪಾಲುದಾರ ಆಗಿದ್ದ. ಅಷ್ಟೇ ಅಲ್ಲ, ನಟಿ ತರುಣ್ ಪರ ಹೂಡಿಕೆ ಮಾಡಿದ್ರು ಅಂತಹ ಸಹ ಮೂಲಗಳು ಹೇಳುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ತರುಣ್ ಈ ಕಂಪನಿಯಿಂದ ಹೊರಗೆ ಬರ್ತಾರೆ. ಸೊ ಈ ಕಂಪನಿ ದುಬೈಗೆ ಚಿನ್ನ ಆಮದು ಮಾಡ್ತಾ ಇತ್ತು ಅಂತ ವರದಿಯಾಗಿದೆ. ಯಾಕಂದ್ರೆ ಯು ಎ ಇಯಲ್ಲಿ ಚಿನ್ನದ ಆಮದಿನ ಮೇಲೆ ತೆರಿಗೆನ ವಿಧಿಸಲಾಗೋದಿಲ್ಲ. ಡಿ ಆರ್ I ದಾಖಲೆಗಳ ಪ್ರಕಾರ ನಟಿ ಸ್ವಿಟ್ಜರ್ಲ್ಯಾಂಡ್, ಥೈಲ್ಯಾಂಡ್ ಮುಂತಾದ ದೇಶಗಳ ಇತರ ಚಿನ್ನದ ಹೋಲ್ಸೇಲ್ ಮಾರಾಟಗಾರರಿಂದ ಚಿನ್ನವನ್ನ ಖರೀದಿಸ್ತಾ ಇದ್ರು ಮತ್ತು ದುಬೈನಲ್ಲಿ ವಿದೇಶಿ ಕರೆನ್ಸಿ ಬಳಸಿ ಹಣವನ್ನ ಪಾವತಿಸ್ತಾ ಇದ್ರು. ಸೊ ಕಂಪನಿ ದುಬೈನಲ್ಲಿಯೇ ಚಿನ್ನವನ್ನ ಮಾರಾಟ ಮಾಡ್ತಿದ್ದೇವೆ ಅಂತ ಹೇಳ್ಕೊಂಡಿದ್ರು ಸಹ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಇಪ್ಪತ್ತಾರು ಬಾರಿ ಭಾರತಕ್ಕೆ ಭೇಟಿ ನೀಡಿ ಇವರು ಚಿನ್ನವನ್ನ ಭಾರತಕ್ಕೆ ಕಳ್ಳ ಸಾಗಣೆ ಮಾಡಿದ್ದಾರಾ ಅನ್ನೋ ಗಂಭೀರ ಅನುಮಾನ ಅಧಿಕಾರಿಗಳಿಗೆ ಈಗ ಮೂಡಿರೋದು. ಸೊ ಡಿ ಆರ್ I ನ್ಯಾಯಾಲಯಕ್ಕೆ ನೀಡಿದಂತ ಮಾಹಿತಿ ಪ್ರಕಾರ ತರುಣ್ ದುಬೈನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಚಿನ್ನವನ್ನ ಕಳ್ ಸಾಗಿಸೋಕೆ ಪ್ರಮುಖ ಪಾತ್ರ ವಹಿಸಿದ್ದ. ತರುಣ್ ಡಿಸೆಂಬರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೀರಾ ಡೈಮಂಡ್ಸ್ನಿಂದ ಹೊರಬಂದಿದ್ದೇನೆ ಮತ್ತು ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಜಾಮೀನಿಗೆ ಅರ್ಜಿನೂ ಸಹ ಹಾಕಿದ್ದ. ಆದರೆ ಡಿ ಆರ್ I ಈ ವಾದವನ್ನ ತಳ್ಳಿಹಾಕಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂರಕ್ಕೆ ತರುಣ್ ಕೂಡ ನಟಿ ಜೊತೆಗೆ ದುಬೈಲಿದ್ರು ಮತ್ತು ಅವರು ಬಳಸಿದಂಥ ವಿಮಾನ ಟಿಕೆಟ್ ಹಣ ನಟಿಯ ಖಾತೆಯಿಂದ ಬಂದಿತ್ತು ಅಂತ ಡಿ ಆರ್ I ದಾಖಲೆಯಲ್ಲಿ ಇದೆ. ಹಾಗಾದ್ರೆ ತನಿಖೆಯಲ್ಲಿ ತರುಣ್ ಹೇಳಿದ್ದೇನು?
ತರುಣ್ ದುಬೈಗೆ ಒಬ್ಬ ವ್ಯಕ್ತಿಯಿಂದ ಚಿನ್ನವನ್ನ ಸ್ವೀಕರಿಸೋಕೆ ಹೋಗಿದ್ರು ಮತ್ತು ಅದನ್ನ ನಟಿಗೆ ಹಸ್ತಾಂತರಿಸೋದು ತರುಣ್ ಅವರ ಉದ್ದೇಶ ಆಗಿತ್ತು. ಚಿನ್ನದ ಕನ್ಸೈನ್ಮೆಂಟ್ ಪಡೆದು ಅದನ್ನ ದುಬೈ ಕಸ್ಟಮ್ಸ್ಗೆ ಜೆನಿವಾಗೆ ಸಾಕ್ತಾ ಇದೆ ಅಂತ ಹೇಳಿದ್ರು. ಸೊ ಕಸ್ಟಮ್ಸ್ ನಲ್ಲಿ ಪರವಾನಗಿ ಪಡೆದ ನಂತರ ಚಿನ್ನವನ್ನ ನಟಿಗೆ ಒಪ್ಪಿಸಿದ್ರು. ನಂತರ ತರುಣ್ ಹೈದರಾಬಾದ್ಗೆ ಪ್ರಯಾಣಿಸಿದ್ರು. ಇದು ತರುಣ್ ಹೇಳಿರುವಂತ ಸ್ಟೇಟ್ಮೆಂಟ್ಸ್. ಹಾಗಾದ್ರೆ ಈ ದುಬೈ ಕಸ್ಟಮ್ಸ್ ವ್ಯವಸ್ಥೆಯಲ್ಲಿರುವಂತಹ ದೊಡ್ಡ ಲೋಪಗಳೇನು? ಕಸ್ಟಮ್ಸ್ ಅಧಿಕಾರಿಯೊಬ್ಬರ ಪ್ರಕಾರ ಈ ಇಬ್ರೂ ಸಹ ದುಬೈ ವ್ಯವಸ್ಥೆಯ ಎರಡು ಮುಖ್ಯ ಲೋಪಗಳನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ನಟಿ ಮತ್ತು ತರುಣ್ ಸ್ಥಾಪಿಸಿದಂತಹ ಕಂಪನಿ ಚಿನ್ನವನ್ನ ದುಬೈಗೆ ಆಮದು ಮಾಡಿಕೊಂಡು ಅಲ್ಲಿನೇ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಿಜವಾಗಿ ಅವರು ಚಿನ್ನವನ್ನ ಜಾಗತಿಕ ಮಾರುಕಟ್ಟೆ ಜೆನಿವಾ ಅಥವಾ ಬ್ಯಾಂಕಾಕ್ಗೆ ರಫ್ತು ಮಾಡ್ತಾ ಇರುವಂತೆ ತೋರಿಸಿದ್ರು. ಆದ್ರೆ ನಿಜವಾಗ್ಲೂ ಅವರು ಅದನ್ನ ಭಾರತಕ್ಕೆ ಕಳ್ಳ ಸಾಗಿಸ್ತಾ ಇದ್ರು. ದುಬೈ ಮತ್ತು ಭಾರತದ ಕಸ್ಟಮ್ಸ್ ನಡುವೆ ಇರುವಂತಹ ಸಂಪರ್ಕದ ಕೊರತೆ ಕೂಡ ಒಂದು ಕಾರಣ. ದುಬೈನಲ್ಲಿ ಚಿನ್ನವನ್ನ ಜೆನಿವಾಗೆ ಕೊಂಡೊಯ್ತಿದ್ದೇವೆ ಅಂತ ಹೇಳಿದ ನಂತರ ಅವರು ಭಾರತಕ್ಕೆ ವಿಮಾನ ಹತ್ತಿರೋದನ್ನ ಅಲ್ಲಿನ ಅಧಿಕಾರಿಗಳು ಗಮನಿಸ್ತಾ ಇರಲಿಲ್ಲ. ದುಬೈ ಕಸ್ಟಮ್ಸ್ ಮತ್ತು ಭಾರತದ ಕಸ್ಟಮ್ಸ್ ನಡುವೆ ನೇರ ಮಾಹಿತಿ ವಿನಿಮಯ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ಈ ಕಾರ್ಯಾಚರಣೆ ರಾಡಾರ್ಗೆ ಸಿಗದೆ ನಡೀತಾ ಇದೆ. ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಂದ್ರದಲ್ಲಿ BJP ನೇತೃತ್ವದ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ ನಂತರ ಚಿನ್ನದ ಆಮದು ತೆರಿಗೆಯನ್ನ ಹದಿನೈದು ಪರ್ಸೆಂಟ್ ಇಂದ ಆರು ಪರ್ಸೆಂಟ್ಗೆ ಇಳಿಸಲಾಯಿತು. ಈ ಕ್ರಮದಿಂದ ಕಳ್ಳ ಸಾಗಣೆ ಕಡಿಮೆ ಆಗತ್ತೆ ಅಂತ ಅವ್ರು ನಿರೀಕ್ಷೆ ಮಾಡಿದ್ರು. ಆದ್ರೆ ಚಿನ್ನದ ದರಗಳ ಭಾರೀ ಏರಿಕೆ ಇದನ್ನ ಇನ್ನೂ ಲಾಭದಾಯಕವನ್ನಾಗಿ ಮಾಡಿದೆ. ಇದನ್ನ ಹೇಳೋದು ಚಿನ್ನದ ಮಾರುಕಟ್ಟೆ ಮೂಲಗಳು. ಕಸ್ಟಮ್ಸ್ ಅಧಿಕಾರಿಗಳ ಪ್ರಕಾರ ಇತ್ತೀಚಿನ ಕಳ್ಳ ಸಾಗಣೆ ಪ್ರಕರಣಗಳಲ್ಲಿ ತೂಕದ ಪ್ರಮಾಣ ಹೆಚ್ಚಾಗಿದೆ. ಸೊ ಈಗ ಸಾಧಾರಣವಾಗಿ ಹತ್ತು ಕೆಜಿ ಅಥವಾ ಅದಕ್ಕಿಂತ ಹೆಚ್ಚಿನ ಚಿನ್ನವನ್ನ ಅಕ್ರಮವಾಗಿ ತರ್ತಾ ಇದ್ದಾರೆ. ಇದು ಒಮ್ಮೆ ಪ್ರಯಾಣ ಮಾಡೋದನ್ನ ಲಾಭದಾಯಕನೂ ಮಾಡತ್ತೆ, ಅದ್ರ ಜೊತೆಗೆ ಕಳ್ಳ ಸಾಗಣೆ ನಿಯಂತ್ರಣಕ್ಕೆ ಸರ್ಕಾರದ ಕ್ರಮಗಳ ಪರಿಣಾಮ ಕಡಿಮೆ ಕೂಡ ಆಗತ್ತೆ. ಇನ್ನು ನಟಿ ಪತ್ತೆಯಾಗಿದ್ದ ದಿನದಲ್ಲೇ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಇಬ್ಬರು ವಿದೇಶಿಗರನ್ನ ಇಪ್ಪತ್ತೊಂದು ಪಾಯಿಂಟ್ ಎರಡು ಎಂಟು ಕೆಜಿ ಚಿನ್ನ ಕಳ್ಳ ಸಾಗಿಸೋ ಪ್ರಯತ್ನದಲ್ಲಿ ಹಿಡಿಯಲಾಗಿದೆ ಅಂತ ಡಿಆರ್ಐ ಕೇಂದ್ರ ತನಿಖಾ ದಳ ಸಿಬಿಐಗೆ ತಿಳಿಸಿದೆ. ಒಬ್ಬ ವ್ಯಕ್ತಿ ಹತ್ತು ಕೆಜಿಗಿಂತ ಹೆಚ್ಚು ಚಿನ್ನವನ್ನ ಯಶಸ್ವಿಯಾಗಿ ಕಳ್ಳ ಸಾಗಣೆ ಮಾಡಿ ಅದನ್ನ ಭಾರತದಲ್ಲಿ ಕಪ್ಪು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದ್ರೆ ಅವನಿಗೆ ಸುಮಾರು ಐವತ್ತು ಲಕ್ಷ ಲಾಭ ಸಿಗ್ಬಹುದು ಅಂತ ಒಬ್ಬ ಅಧಿಕಾರಿ ಹೇಳ್ತಾರೆ. ಇನ್ನು ಈ ಡಿಆರ್ಐ ಈಗ ಕಳ್ಳ ಸಾಗಿಸಿದ ಚಿನ್ನವನ್ನ ತಾನೇ ಮಾರಾಟ ಮಾಡ್ತಿದ್ರು ಅಂತ ಆರೋಪಿಸಿದೆ. ಮಾರ್ಚ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಉತ್ತರ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಚಿನ್ನದ ವ್ಯಾಪಾರಿ ಸಾಹಿಲ್ ಸಕಾರಿಯಾ ಜೈನ್ ಅವರನ್ನ ಡಿಆರ್ಐ ಬಂಧಿಸಿದೆ. ಇವರು ನಟಿಗೆ ಕಳ್ಳ ಸಾಗಿಸಿದ ಚಿನ್ನವನ್ನ ಮಾರಾಟ ಮಾಡೋಕೆ ಸಹಾಯ ಮಾಡಿದ್ದಾರೆ ಮತ್ತು ಆ ಮಾರಾಟದಿಂದ ಬಂದ ಹಣವನ್ನ ಹಂಚ್ಕೊಂಡಿದ್ದಾರೆ ಅಂತ ಸಹ ಆರೋಪಿಸಲಾಗಿದೆ. ಸೊ ಈ ತಿಂಗಳ ಆರಂಭದಲ್ಲಿ ಡಿಆರ್ಐ ಬೆಂಗಳೂರು ನಗರದಲ್ಲಿರುವಂತಹ ಎರಡು ಜ್ಯುವೆಲರಿ ಅಂಗಡಿಗಳ ಮೇಲೆ ದಾಳಿ ನಡೆಸಿದೆ.
ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಡಿ ಇದ್ರೂ ಕೂಡ ಅಡಕಿಟ್ಟಿದ್ದ ಚಿನ್ನದ ಮೇಲೆ ಸಾಲ ನೀಡೋ ಕಂಪನಿಯೊಂದರ ಜೊತೆಗೆ ದಾಳಿ ನಡೆಸಿದೆ. ಕಳ್ಳ ಸಾಗಿಸಿದಂತ ಚಿನ್ನವನ್ನ ಈ ರೀತಿಯ ಮಾರ್ಗಗಳ ಮೂಲಕ ಮಾರಾಟ ಮಾಡಲಾಗಿದೆ ಅನ್ನೋ ಶಂಕೆ ಸಹ ಮೂಲಗಳಿಂದ ತಿಳಿದು ಬರುತ್ತೆ. ಸೊ ಪ್ರಸ್ತುತ ತನಿಖೆಯಲ್ಲಿ ಕಳ್ಳ ಸಾಗಿಸಿದಂಥ ಚಿನ್ನ ಬಹುತೇಕ ಪತ್ತೆ ಆಗಿದೆ. ಇನ್ನೂ ಹಲವಾರು ಪ್ರಮುಖ ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗಿದೆ. ಕಳ್ಳ ಸಾಗಿಸಿದಂಥ ಚಿನ್ನದಿಂದ ಬಂದ ಹಣವನ್ನ ಇವ್ರು ಹೇಗೆ ಬಳಸ್ತಾ ಇದ್ರು ಮತ್ತು ಎಲ್ಲಿ ಬಳಸ್ತಾ ಇದ್ರು, ಆ ಹಣವನ್ನ ಬಳಸ್ಕೊಂಡು ಯಾವೆಲ್ಲ ಆಸ್ತಿಗಳನ್ನ ಖರೀದಿಸಿದ್ದಾರೆ, ಇದ್ರಲ್ಲಿ ಇನ್ನು ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋ ಪ್ರಶ್ನೆಗಳಿಗೆ ಅಧಿಕಾರಿಗಳು ಉತ್ತರ ಕಂಡುಕೊಳ್ಬೇಕಾಗಿದೆ. ಈ ತನಿಖೆ ಚಿನ್ನದ ಕಳ್ಳಸಾಗಣೆ ಮಾತ್ರ ಅಲ್ಲ, ಅದರಿಂದ ಬಂದ ಹಣದ ಬಳಕೆ ಮತ್ತು ಆಸ್ತಿ ಹೂಡಿಕೆಗೆ ಸಂಬಂಧಿಸಿದಂತೆ ಇನ್ನಷ್ಟು ಮಹತ್ವದ ವಿವರಗಳನ್ನ ಬಹಿರಂಗಪಡಿಸಬಹುದು ಅಂತ ಸಹ ಮೂಲಗಳು ತಿಳಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.